ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ಈ ಒಂದು KPSCಯ ಪರೀಕ್ಷೆಗಳಿಗೆ ಓದಿ ಓದಿ 5 ವರ್ಷ 6 ವರ್ಷ ನಿಮ್ಮ ಅಮೂಲ್ಯವಾದ ಸಮಯವನ್ನು ಕಳ್ಕೊಂಡು ಈ ಕಡೆ ನೋಟಿಫಿಕೇಷನ್ಗಳು ಇಲ್ಲದೆ ತುಂಬ ಒದ್ದಾಡ್ತಾ ಇದ್ದೀರಾ. ವಿಶೇಷವಾಗಿ ನಮ್ಮ ರಾಜ್ಯ ಸರ್ಕಾರದ ಹುದ್ದೆಗಳಿಗೆ ಓದ್ತಾ ಇರುವಂಥವ್ರಿಗಂತೂ ಈ ವರ್ಷ ಒಂದು ರೀತಿ ಬರಗಾಲ ಅಂತ ಹೇಳ್ಬೋದು. ಯಾಕಂದರೆ ಒಳ ಮೀಸಲಾತಿಯಿಂದ ಈ ಕಡೆ ಯಾವುದೇ ನೋಟಿಫಿಕೇಷನ್ಗಳಿಲ್ಲ. ಅಟ್ಲೀಸ್ಟ್ ಬೇರೆ ಬರೆದಿರೋ ಎಕ್ಸಾಮ್ಸ್ದಾದರೂ ರಿಸಲ್ಟ್ ಬರುತ್ತೆ ಅಂದರೆ ಅದು ಕೂಡ ಇಲ್ಲ. ಒಟ್ಟಿನಲ್ಲಿ ಈ ರೀತಿ ಆಗ್ತಾಯಿದೆ. ಬಟ್ ಸೆಂಟ್ರಲ್ ಗೌರ್ಮೆಂಟ್ನ ಬ್ಯಾಂಕಿಂಗು SSC ಪರೀಕ್ಷೆಗಳಿಗೆ ಓದ್ತಾ ಇರೋರಿಗೆ ಒಂದು ರೀತಿ ಸುಗ್ಗಿ ಕಾಲ ಇದ್ದಂಗೆ. ಅವರಿಗೆ ನೋಟಿಫಿಕೇಷನ್ ಮಾಡ್ತಾನೆ ಇರ್ತಾರೆ, ಎಕ್ಸಾಮ್ಸ್ಗಳು ಆಗ್ತಾನೆ ಇರ್ತೀವಿ. ಈ ವರ್ಷ ಆಲ್ರೆಡಿ ಅವರೊಂದು 5-6 ಪರೀಕ್ಷೆಗಳನ್ನ ಬರೆದಿದ್ದಾರೆ. ನನಗೆ ಗೊತ್ತಿರುವಂತೆ ನನ್ನ ಕೆಲವೊಂದಿಷ್ಟು ಸ್ನೇಹಿತರು ಆಲ್ರೆಡಿ ಬ್ಯಾಂಕಿಂಗ್ಗಳದ್ದು, SBIದು, ಬೇರೆ ಬೇರೆ SSC ಎಕ್ಸಾಮ್ಸ್ಗಳದ್ದು, PO ಎಲ್ಲ ಅಟೆಂಡ್ ಮಾಡಿದ್ದಾರೆ. ಯಾಕೆ ಈ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನನಗೂ ಕೂಡ ವೈಯಕ್ತಿಕವಾಗಿ ಅನಿಸಿದ್ದಿದೆ, ಈ ಒಂದು ನಾವು ಇಲ್ಲಿ ಹಾಕುವಂಥ ಎಫರ್ಟ್ 5-6 ವರ್ಷ ಆ್ಯಂಡ್ ನೋಟಿಫಿಕೇಷನ್ ಕಾಯುವಂಥ 2-3 ವರ್ಷವನ್ನು ಬ್ಯಾಂಕಿಂಗ್ ಮತ್ತು ಕೆಲವೊಂದಿಷ್ಟು SSC ಪರೀಕ್ಷೆಗಳಿಗೆ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯ ಫಲಿತಾಂಶವನ್ನು ನಾವು ನಿರೀಕ್ಷೆ ಮಾಡ್ಬೋದು. ಕೆಲವರಿಗೆ ಕಠಿಣ ಅನಿಸುತ್ತೆ ನಿಜ, ಯಾಕಂದರೆ ಆರ್ಟ್ಸಿಂದ ಹೋಗಿ ನಾವಲ್ಲಿ ಆ್ಯಪ್ಟಿಟ್ಯೂಡು, ರೀಸನಿಂಗ್ ಎಲ್ಲ ಮಾಡೋದು ಚೂರು ಕಷ್ಟ. ಬಟ್ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇದ್ದವರಿಗೆ, ಬಟ್ ಕಾಮರ್ಸ್ ಇದ್ದವರಿಗೆ, ಸೈನ್ಸ್ ಇದ್ದವ್ರಿಗೆ, ಇಂಜಿನಿಯರಿಂಗ್ ಅವ್ರಿಗೆ ಏನೂ ಸಮಸ್ಯೆ ಅನಿಸಲ್ಲ. ಕಾರಣ ಒಂದು ಒಳ್ಳೆ ಗುಡ್ ನ್ಯೂಸ್ ಇದೆ. ಅದೇನು ಅಂತಂದರೆ, ಇತ್ತೀಚೆಗೆ SBIದು ಒಂದು ಮೀಟಿಂಗ್ ಆಯಿತು. ಸೊ ಆ ಮೀಟಿಂಗಲ್ಲಿ SBIನ ಒಂದು ಅಧ್ಯಕ್ಷರಾಗಿರುವಂಥ CS Shetty ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ವರ್ಷ ಒಂದು 18,000 ಹುದ್ದೆಗಳ ನೋಟಿಫಿಕೇಷನನ್ನು SBI ಕಡೆಯಿಂದ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಎಲ್ಲ ಹುದ್ದೆಗಳಿದೆ. ಒಂದು ಒಟ್ಟಾರೆ ಮಾಹಿತಿ ಅಂತಂದರೆ, ಒಂದು 3,000 PO probationary officer ಆಗಿರ್ಬೋದು, LBO local based officer ಒಂದು 1,600 ಹುದ್ದೆಗಳು, ಆ್ಯಂಡ್ 14,000ಕ್ಕಿಂತ ಹೆಚ್ಚು ಕಿರಿಯ ಸಹಾಯಕ ಹುದ್ದೆಗಳು, ಆ್ಯಂಡ್ ಅದರಲ್ಲಿ ಟೆಕ್ನಿಕಲ್, ನಾನ್ ಟೆಕ್ನಿಕಲ್ ಎಲ್ಲ ಪೋಸ್ಟ್ಗಳು. ಯಾರೆಲ್ಲ ಬ್ಯಾಂಕಿಂಗ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಖಂಡಿತವಾಗಿ ನಿಮಗೆಲ್ಲ ಒಂದು ಒಳ್ಳೆಯ ಅವಕಾಶ ಇದು. ಒಟ್ಟು 18,000 ಹುದ್ದೆಗಳು, ಅದರಲ್ಲಿ ಭರ್ತಿ ಮಾಡ್ಕೊಳ್ಳೋದು ಒಂದು 16 ನಿಯರ್ 16,000 ಹುದ್ದೆಗಳು ಭರ್ತಿ ಮಾಡ್ತೀವಿ. ಇನ್ನೇನು notification and exam date announce ಮಾಡೋದೊಂದು ಬಾಕಿ ಅಂತ ಅವರು ಮೀಟಿಂಗಲ್ಲಿ ಹೇಳಿದ್ದಾರೆ. ವಿಶೇಷವಾಗಿ ಬ್ಯಾಂಕಿಂಗ್ ಪರೀಕ್ಷೆಗೆ ಸಿದ್ಧತೆ ನಡೆಸುವಂಥವ್ರಿಗೆ ನಿಮ್ಗೆ ಗೊತ್ತೇ ಇದೆ ಏನೇನೆಲ್ಲ ಅವಕಾಶಗಳು ಇದೆ ಅಂತೇಳಿ. ಯಾಕೆ ಇಷ್ಟು ಹುದ್ದೆಗಳು ಖಾಲಿ ಇದೆ, ಇಷ್ಟೊಂದು ನೋಟಿಫಿಕೇಷನ್ ಆಗುತ್ತಾ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಕಾರಣ SBI ಶಾಖೆಗಳ ಒಂದು ವಿಸ್ತರಣೆಯನ್ನು ಕೂಡ ಮಾಡ್ತಾ ಇದೆ ಈಗ already State Bank of India. And digital banking, ಮುಖ್ಯವಾಗಿ ಡಿಜಿಟಲ್ ಬ್ಯಾಂಕಿಂಗ್ಗೆ ಹೆಚ್ಚು ಆಸ್ಪದ ಕೊಡ್ತಾ ಇರೋದ್ರಿಂದ ಈ ಎಲ್ಲ ಹುದ್ದೆಗಳು ಜಾಸ್ತಿ ಇದೆ. ಆ್ಯಂಡ್ ನಿವೃತ್ತಿ ಹೊಂದಿರುವಂಥ ಕೆಲವೊಂದಿಷ್ಟು ಎಂಪ್ಲಾಯೀಸ್ ಇರೋದ್ರಿಂದ ಅದು ಕೂಡ ಖಾಲಿ ಉಳಿದಿದೆ. ಒಟ್ಟು 16,000 ಹುದ್ದೆಗಳು, 16,000ಕ್ಕಿಂತ ಹೆಚ್ಚು ಕೂಡ ಆಗ್ಬೋದು ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಒಂದು ಒಳ್ಳೆಯ ಅವಕಾಶ. ತುಂಬ ಸಿಂಪಲ್ ಆಗಿ ನಿಮ್ಗೆ ಗೊತ್ತೇ ಇದೆ, ಬ್ಯಾಂಕಿಂಗ್ ಎಕ್ಸಾಮ್ ಬಗ್ಗೆ ಯಾರಿಗೆ ಬೇಸಿಕ್ ಆಗಿ ಗೊತ್ತೇ ಇರುತ್ತೆ. ಪ್ರಿಲಿಮ್ಸ್ ಇರುತ್ತೆ, ಮೇನ್ಸ್ ಇರುತ್ತೆ, ಕೆಲವೊಂದಿಷ್ಟು PO ಗಿಒ ಅಂತ ಪರೀಕ್ಷೆಗಳಿಗೆ ಇಂಟರ್ವ್ಯೂ ಕೂಡ ಇರುತ್ತೆ, ಕೆಲವೊಂದಿಷ್ಟಕ್ಕೆ ಇಂಟರ್ವ್ಯೂ ಇರಲ್ಲ. ಆ್ಯಂಡ್ ಕಾಮನ್ ಆಗಿ ಒಟ್ಟು ಪ್ರಶ್ನೆ 3 ಪೇಪರ್ಗಳನ್ನ ನೀವು 3 ರೀತಿಯ ಹಂತವನ್ನು ಎದುರಿಸಬೇಕು. ಮೊದಲನೇದು ಪ್ರಿಲಿಮ್ಸ್ ಇರುತ್ತೆ, ಪೂರ್ವಭಾವಿ, ಮೇನ್ಸ್ ಇರುತ್ತೆ. ಪ್ರಿಲಿಮ್ಸಲ್ಲಿ ನಿಮ್ಗೆ ಗೊತ್ತೇ ಇದೆ ಆ್ಯಪ್ಟಿಟ್ಯೂಡ್, ರೀಸನಿಂಗು, ಕೆಲವೊಂದಿಷ್ಟು ವಿಷಯದ ಮೇಲೆ ಸಿಂಪಲಾಗಿ ಆರಾಮಾಗಿ ಕೆಲವೊಂದಿಷ್ಟು ಜನ ಬ್ಯಾಂಕಿಂಗ್ ಕೋಚಿಂಗ್ ತೆಗೆದುಕೊಂಡು ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ಅದರಲ್ಲೂ ನಮ್ಮ ಬೆಂಗಳೂರಲ್ಲಿ ವಿಜಯನಗರದಲ್ಲಿ ಅಂತಂದರೆ ವರಂಡಾ ರೇಸ್ ಅಂತೇಳಿ ಒಂದು ಕೋಚಿಂಗ್ ಸೆಂಟರ್ ಇದೆ.
ಅದು ಹತ್ತತ್ರ ಅತ್ತಿಗುಪ್ಪೆಯಲ್ಲಿದೆ. ಅತ್ತಿಗುಪ್ಪೆ TTMC, Vijayanagar TTMC ಹತ್ರ ಒಳ್ಳೆಯ ಒಂದು ಕೋಚಿಂಗ್ ಸೆಂಟ್ರು. ತುಂಬ ಜನ ನನಗೂ ಪರಿಚಯ ಇರೋರು ಕೂಡ ಒಳ್ಳೆ ಕೋಚಿಂಗ್ ತೆಗೆದುಕೊಂಡು ಆಲ್ರೆಡಿ ಕೆಲವೊಂದಿಷ್ಟು ಪರೀಕ್ಷೆಗಳಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಆ ರೀತಿ ಒಂದು ಒಳ್ಳೆ ಕೋಚಿಂಗನ್ನು ನೀವು ಸರ್ಚ್ ಮಾಡಿಕೊಂಡು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಯಾವುದೇ ರೀತಿಯಾದಂಥ ಕರಪ್ಷನ್ ಇಲ್ಲ, ಅದು ಮೇನ್. ಇನ್ನೊಂದು, ಅಲ್ಲಿ ಯಾವುದೇ ಪರೀಕ್ಷೆಯಲ್ಲಿ ಗೊಂದಲ ಆದರೆ ವೇಗವಾಗಿ ಆ್ಯಕ್ಷನ್ ತೆಗೆದುಕೊಳ್ತಾರೆ ಅವರು. ಈ ರೀತಿ ನಮ್ಮ ಸ್ಟೇಟ್ ಗೌರ್ಮೆಂಟ್ ರೀತಿ ಅಲ್ಲ, ಬಂಡತನಕ್ಕೆ ಬೀಳಲ್ಲ ಅವರು. ಏನೇ ಆದರೂ ಕೂಡ ಇಮ್ಮಿಡಿಯೇಟಾಗಿ ರೀ ಎಕ್ಸಾಮ್ ಅಥವಾ ಏನಾದರೂ ಒಂದು ಮಾಡ್ತಾರೆ. ರೀಸೆಂಟಾಗಿ ಒಂದು ನೀವು ನೋಡಿದರೆ ಅದು ಕೂಡ ಆ ರೀತಿ ತುಂಬ ಕ್ವಿಕ್ಕಾಗಿ ಪ್ರೊಸೆಸ್ಗಳು ಮುಗಿಸ್ತಾರೆ. ಎಕ್ಸಾಮ್ ಡೇಟ್ ಆಗಿರ್ಬೋದು ಆ್ಯಂಡ್ ರಿಸಲ್ಟ್ ಡೇಟ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ನಿಗದಿತ ಸಮಯಕ್ಕೆ ತುಂಬ ಕ್ಲಿಯರ್ ಆ್ಯಂಡ್ ಏನು ಅಂತಾರೆ ಪ್ರಾಮಾಣಿಕವಾಗಿ ಮಾಡಿಕೊಡ್ತಾರೆ. ಸೊ ಆ ಒಂದು ಭರವಸೆ ಮೇಲೆ ಕೇಂದ್ರ ಸರ್ಕಾರ ಹುದ್ದೆಗಳಿಗೆ ನೀವು ತಯಾರಿ ನಡೆಸಿದ್ರೆ ತುಂಬ ಒಳ್ಳೆಯದು. ಇನ್ನು ಕೆಲವರಿಗೆ ಹೇಳ್ತೀನಲ್ಲ, ಏಜ್ ಲಿಮಿಟು ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಿನಿಮಮ್ ಈಗ ಬ್ಯಾಂಕಿಂಗ್ದು ಆದರೆ 21 to 28 ಇದೆ. ಏಜ್ ರಿಲ್ಯಾಕ್ಸೇಷನ್ ಕೊಟ್ಟವ್ರಿಗೆ 32ವರೆಗೂ ಇದೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ. ಈ ರೀತಿ ಅವಕಾಶಗಳಿದೆ. ಈಗ ಇನ್ನೂ ಚಿಕ್ಕ ಏಜ್, ಈಗ ಒಂದು 22, 23ಗೆ ಈಗ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ಸುಮ್ಮನೆ KPSC ಓದೋದ್ರ ಜೊತೆ ಈ ಕಡೆ ಬ್ಯಾಂಕಿಂಗ್ ಮತ್ತು SSC ಪರೀಕ್ಷೆಗಳಿಗೂ ಕೂಡ ಪ್ರಿಪೇರ್ ಆಗಿ ಅಥವಾ UPSC ಓದಿದರೆ ಒಂದು ಒಳ್ಳೆ ಅಟೆಂಪ್ಟ್ ಸಿಗುತ್ತೆ, ಅವಕಾಶಗಳು ಕೂಡ ಸಿಗುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿ ವರ್ಷ ಪರೀಕ್ಷೆಯನ್ನು ಬರಿಬೋದು. ಈಗ ನಾವು ಅಷ್ಟೆಲ್ಲ ಶ್ರಮಪಟ್ಟು 5-6 ವರ್ಷ ಕೂತ ಮೇಲೆ ನೋಟಿಫಿಕೇಷನ್ನೇ ಮಾಡಿಲ್ಲ ಅಂತಂದರೆ ನಿಮ್ಮ ಏಜ್ ಆಟೋಮೆಟಿಕ್ಕಾಗಿ ಏಜ್ ಲಿಮಿಟ್ ಕ್ರಾಸ್ ಆಗಿಬಿಡುತ್ತೆ. ಈಗ ಆಲ್ರೆಡಿ ಅದೇ ರೀತಿ ಆಗಿದೆ. ಈ ವರ್ಷ ಕಂಪ್ಲೀಟಾಗಿ ಒಳ ಮೀಸಲಾತಿ ವಿಚಾರದಿಂದ ಯಾವುದೇ ನೋಟಿಫಿಕೇಷನ್ ಇಲ್ಲ. ಎಷ್ಟೋ ಜನ ಹೊಸದಾಗಿ ಬಂದಂಥ ಆಸ್ಪಿರೆಂಟ್ಸ್ಗಳು ಈ ವರ್ಷ ಡಿಗ್ರಿ ಮುಗಿಸ್ಕೊಂಡು ಬಂದವರಿಗೆ ಯಾವ ಎಕ್ಸಾಮ್ಸ್ಗಳು ಕೂಡ ಇಲ್ಲ ಬರೆಯೋದಕ್ಕೆ. ಈ ಕಡೆ ಪೊಲೀಸ್ ಇಲಾಖೆದಿಲ್ಲ, KPSCಯಿಂದ ಯಾವ ನೋಟಿಫಿಕೇಷನ್ ಇಲ್ಲ, KEAದಿಲ್ಲ, ಯಾವುದೂ ಇಲ್ಲ. ಅದಕ್ಕೆ ಅಟ್ಲೀಸ್ಟ್ ನಾವು ಚೆನ್ನಾಗಿ ಓದ್ತೀವಿ, ಒಳ್ಳೆ ಪ್ರತಿಭಾನ್ವಿತರಿದ್ದೀವಿ ಅಂತಂದರೆ ಕೇಂದ್ರ ಸರ್ಕಾರದ ಒಂದು ಹುದ್ದೆಗಳಿಗೆ ಪ್ರಿಪ್ರೇಷನ್ ಮಾಡೋದು ತುಂಬ ಬೆಸ್ಟು. ಒಂದು ಒಳ್ಳೆಯ ನಿರ್ಧಾರ ಕೂಡ ಅದು. ಅಟ್ಲೀಸ್ಟ್ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾವಲ್ಲಿ ಪ್ರಯತ್ನ ಪಟ್ಟು ಸೋತರೂ ಕೂಡ ಇಲ್ಲ ನಾವು ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ವಿ ಅನ್ನೋ ಒಂದು ಮನಸ್ಸಿನ ತೃಪ್ತಿ ಕೂಡ ಇರುತ್ತೆ. ಇಲ್ಲಿ ಈ ರೀತಿ ಪರೀಕ್ಷೆ ಬರೆದು ನಮ್ಮ ಫಲಿತಾಂಶಕ್ಕೆ ನಾವು 2-3 ವರ್ಷ ಕಾಯೋದಾದರೆ ಯಾವ ರೀತಿಯಾದಂಥ ಇಲ್ಲಿ ನಮಗೆ ಪರೀಕ್ಷೆಗೆ ಓದಿದಂಥ ಆತ್ಮತೃಪ್ತಿ ಸಿಗುತ್ತೆ. ಅದಕ್ಕೆ ತುಂಬ ಜನರಿಗೆ ನನ್ನ ಒಂದು ಸಲಹೆ ಕೂಡ. ಆ್ಯಂಡ್ ಅಗೇನ್ ಯಾರಿಗಾದರೂ ಈ ಬಗ್ಗೆ ಡೌಟ್ಸು ಕೆಲವೊಂದಿಷ್ಟು ಏನಾದರೂ ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆಗಳ ಅಪ್ಡೇಟ್ಸ್ ಕಂಟಿನ್ಯೂ ಆಗಿ ಕೊಡ್ತೀನಿ, ಆಯಿತಾ, ಯಾವುದೇ ನೋಟಿಫಿಕೇಷನ್ ಆಗಲಿ. ಕಾರಣ ಒಂದೇ ವಿಷಯ, ನಾವೀಗಿಲ್ಲಿ ಕೆಲವರು ಹೇಳ್ತಿರ್ತಾರೆ ನನಗೂ ಪರಿಚಯ ಆದಾಗ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಕ್ಕಂಥದ್ದು ಅದು ಇದು ನಿಮಗೆ ರೆವಿನ್ಯೂ ಅದು ಅದೆಲ್ಲ ಅಪಾರ್ಟ್, ಅದೆಲ್ಲ ಬಿಟ್ಟಾಕಿ ಕೂಡ ಒಂದು ಮಾತಿದೆ, ಬಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಹೊಳೆಯುತ್ತದೆ. ನಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ನಾವು ಹಂಚುವಂಥ ಕೆಲಸ ಮಾಡಬೇಕಷ್ಟೆ. ಅದು ಪ್ಲ್ಯಾಟ್ಫಾರ್ಮ್ ಯಾವುದೇ ಆಗಿರಲಿ ಏನೇ ಆಗಿರಲಿ ಅದೆಲ್ಲ ಬೇಡ. ನಮಗೇನೋ ಒಂದು ತಿಳಿದಿದೆಯಾ ಅದನ್ನು 4 ಜನರ ಜೊತೆ ಹಂಚ್ಕೊಂಡ್ರೆ ಅದಕ್ಕೊಂದು ಬೆಲೆ ಇರುತ್ತೆ, ಅದಕ್ಕೊಂದು ಗೌರವ ಇರುತ್ತೆ. ಅದನ್ನು ಬಿಟ್ಟು ನಾವೇನೋ ಸ್ವಪ್ರತಿಷ್ಠೆ ಅನ್ನೋದು ಅವೆಲ್ಲ ಏನೂ ಇಲ್ಲ. ಇಲ್ಲಿ ನಾನು ಬೆಳಿತೀನಿ, ನೀನು ಬೆಳಿತೀನಿ, ಇನ್ನು ಕೆಲವ್ರು ಇರ್ತಾರೆ ನಿಜಕ್ಕೆ ಅದು ಎಲ್ಲರೂ ಹಂಗೆ ಇರ್ತಾರೆ ಅಂತ ಹೇಳೋಕೆ ಕೆಲವರು ಟಾಕ್ಸಿಕ್ ಮೈಂಡ್ಸೆಟ್, ಯಾಕೆ ಅವ್ರಿಗೆ ನಾವು ಇದು ಸಪೋರ್ಟ್ ಮಾಡೋಣ, ಅವ್ರಿಗೆ ಯಾಕೆ ನಾವು ಇದನ್ನು ಕೇಳಿ ಇರಲಿ. ಅದೆಲ್ಲರನ್ನ ನಾವು ಒಳಗೊಂಡಂಥ ಸಮಾಜದಲ್ಲಿ ಇದ್ದೀವಿ ಅಂದಮೇಲೆ ಎಲ್ಲರನ್ನ ಒಳಗೊಂಡಂತೆ ನಾವು ಎಲ್ಲರ ಏನಂತಾರೆ ಮಾರ್ಗದರ್ಶನ ಆಗಿರ್ಬೋದು, ಎಲ್ಲರ ಮಾತುಗಳನ್ನ ಕೇಳಲೇಬೇಕು. ಅದು ನಮಗೂ ಕೂಡ ಒಳಿತು. ಸೊ ಇಷ್ಟು ಮಾಹಿತಿ ಇದೆ. ಈ ಮಾಹಿತಿಯನ್ನು ನಿಮ್ಗೆ ಹಂಚ್ಕೊಂಡಿದ್ದೀನಿ. ಖಂಡಿತವಾಗಿ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.